ಐದು. nanna ayya. ದು. ಸರಸ್ವತಿ. ಆಸ್ಪತ್ರೆ ಹಾಸಿಗೆಯಲ್ಲಿ ಮಗುವಿನಂತೆ ಮಲಗಿದ್ದ ಅವ್ವನನ್ನು ಅಯ್ಯ, ಅಪ್ಪ, ಮಗುವಿನಂತೆ ಆರೈಕೆ ಮಾಡುತ್ತಿದ್ದ. ತುತ್ತು ಬಾಯಿಗಿರಿಸುತ್ತಿದ್ದ. ಅವಳು ವಾಂತಿ ಮಾಡಿದರೆ ತನ್ನ ಬೊಗಸೆಯನ್ನೇ ಒಡ್ಡಿ ಸ್ವಚ್ಛ ಮಾಡುತ್ತಿದ್ದ. ಅವಳ ಬಟ್ಟೆಯನ್ನು ಲವಲೇಶವೂ ಗಂಡಸೆಂಬ ದೊಡ್ಡಸ್ತಿಕೆ ತೋರದೆ ಒಗೆದು ಹಾಕುತ್ತಿದ್ದ. ಅವಳು ಬದುಕುವುದೇ ಇಲ್ಲ ಎಂದಾಗ ಕೊನೆಯ ಕ್ಷಣದವರೆಗೂ ವರೆಗೂ ಮಗ್ಗಲು ಬಿಟ್ಟು ಏಳದವ. ಅವಳು ತೀರಿಕೊಂಡಾಗ ತನ್ನದೆಲ್ಲ ಭಾಗ್ಯ ಹೋಯಿತೆಂದು ಹೆಣ್ಣಿನಂತೆ ಬೋರಾಡಿ ಅತ್ತವ. ಅವನ ಬಿಲವ್ ವೈಫ್, ಅವ್ವನನ್ನು ಅಯ್ಯ ಹಾಗೇ ಕರೆಯುವುದು, ನನ್ನು ಎದೆಯೊಳಗೆ ಜೀವಂತವಾಗಿರಿಸಿಕೊಂಡೇ ಬದುಕುತ್ತಿರುವವ. ಆ ಬಗ್ಗೆ ಏನಾದರೂ ಬರೆಯಬೇಕೆಂದು ಕೇಳಿದರೆ, ಹೋಗೇ ಹುಜ್ಜಿ ಅದೇನ್ ಹೇಳುವುದ ಬಗ್ಗೆ ಏನಾದರೂ ಬರೆಯ. ಇದನ್ನೆಲ್ಲ ನೋಡುತ್ತಿದ್ದ ನನ್ನ ತಲೆಯೊಳಗೆ ಗಿಜಿಗುಡುತ್ತ ಸಂಚಾರ ದಟ್ಟಣೆಯಂತಾಗಿ ಸಂಬಂಧಗಳ ದಾರಿ ಕಾಣಿಸುತ್ತಿದ್ದವು. ಬೆಳೆಸಿದ ತಾಯಿಯಾಗಿ, ಸ್ವಾಭಿಮಾನ, ಶ್ರದ್ಧೆ, ಪ್ರಾಮಾಣಿಕತೆಯಿಂದ ಬದುಕುವ ದಾರಿ ತೋರುವ ಗುರುವಾಗಿರುವ ನನ್ನ ಅಯ್ಯ ಅಂದರೆ ನನ್ನ ತಂದೆ. ಹೆಸರು ಎ. ಜಿ. ದುರ್ಗಪ್ಪ. ಹುಟ್ಟಿದ ಊರು ದಾವಣಗೆರೆ ಜಿಲ್ಲೆಯ ಬನ್ನಿಕೋಡು ಗ್ರಾಮ. ಏನೂ ತಿಳಿಯದ ಬಾಲಕನಾಗಿರುವಾಗಲೇ ತಾಯಿ ತಂದೆಯನ್ನು ಕಳೆದುಕೊಂಡು ಹಸಿವು, ಬಡತನವನ್ನೇ ಬುತ್ತಿಯಾಗಿಸಿಕೊಂಡು ಏಕಾಂಗಿಯಾಗಿ ವಿದ್ಯೆ ಕಲಿತ. ನಂಬಿಕೆಯ ಗಂಡ, ಪ್ರೀತಿಯ ತಂದೆ, ಮೆಚ್ಚಿನ ತಾತನಾಗುವವರೆಗೂ ನಡೆದಿರುವ ನಡಿಗೆಯನ್ನು ಹಿಡಿಯಲಾಗದು. ನಾಲ್ಕು ಮಕ್ಕಳ ತಂದೆಯಾಗಿರುವುದಕ್ಕೆ ನಿಸ್ವಾರ್ಥವಾಗಿ ಹಲವರ ಬದುಕು ಕಟ್ಟಿಕೊಳ್ಳಲು ಆಸರೆಯಾಗಿದ್ದ. ನನ್ನ ಅವ್ವನ ಮೆಚ್ಚಿನ ನಂಬಿಕೆಯ ಸಂಗಾತಿಯಾಗಿದ್ದಕ್ಕೆ ಅಯ್ಯನ ಬಗ್ಗೆ ನನಗೆ ಅತ್ಯಂತ ಹೆಮ್ಮೆ ಎನಿಸುವುದು. ಅಯ್ಯನವರಿಗೆ ನೆಲಕ್ಕೊತ್ತಿ ಶರಣು ಶರಣು. ಅಯ್ಯನೆಂಬ ಅವ್ವ. ಲೋಕದ ಇನ್ನಾವ ಕೊಳೆಯೂ ತಾಕಬಾರದು ಎನ್ನುವಂತೆ ನನ್ನ ಮತ್ತು ಅಕ್ಕನ ಉದ್ದನೆಯ ರಾಶಿ ಕೂದಲನ್ನು ಸೀಗೆಪುಡಿಯಲ್ಲಿ ನವಿರಾಗಿ ಉಜ್ಜಿ ತೊಳೆದು, ಮೈಯನ್ನು ಮೆತ್ತನೆ ತೆಂಗಿನ ನಾರಿನಲ್ಲಿ ಉಜ್ಜಿ ಸ್ನಾನ ಮಾಡಿಸುತ್ತಿದ್ದ ನನ್ನ ಅಯ್ಯ. ಸಾಂಬ್ರಾಣಿ ಧೂಪ ಹಾಕಿ ಚೂರು ನೋವಾಗದಂತೆ ಸಿಕ್ಕು ಬಿಡಿಸುತ್ತಿದ್ದ. ದೇಹ ಗುಡಿಯೆಂಬುದನ್ನು ಅವರಿಂದಲೇ ಕಲಿತೆ. ಸ್ವಚ್ಛತೆಯೇ ಸೌಂದರ್ಯ ಎಂದು ಕಲಿಸಿದ್ದು ನನ್ನಪ್ಪ. ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಮಕ್ಕಳ ಚಿತ್ರ ಅಥವಾ ರಾಜ್ ಕುಮಾರ್ ಸಿನಿಮಾಗಳಿಗೆ ಕರೆದುಕೊಂಡು ಹೋಗುತ್ತಿದ್ದರಿಂದ ಸದಭಿರುಚಿ ಬೆಳೆಯಿತು. ಕಾಮತ್ ಹೋಟೆಲಿನಲ್ಲಿ ಮಸಾಲೆದೋಸೆ, ಜಾಮೂನು ಕೊಡಿಸಿ ತಾನು ತಿನ್ನದೆ ನಾವು ಸರಿಯಾಗಿ ತಿನ್ನುತ್ತಿದ್ದೇವೆಯೇ ಎಂದು ಗಮನಿಸುತ್ತಿದ್ದ.
ನನಗೆ ಮತ್ತು ಅಕ್ಕನಿಗೆ ಅಯ್ಯನ ಎದೆ ಮತ್ತು ಹೊಟ್ಟೆಗಳೇ ಎಷ್ಟೋ ವರ್ಷ ದಿಂಬುಗಳಾಗಿದ್ದವು. ಹಬ್ಬಕ್ಕೆಂದು ಬಟ್ಟೆ ತಂದು ಲಂಗವೋ, ಮ್ಯಾಕ್ಸಿಯೋ, ಬೆಲ್ ಬಾಟಮ್ಮೋ ಯಾವುದೇ ಆಗಲಿ ಟೈಲರ್ ಅಂಗಡಿಯಲ್ಲಿ ಕೂತು ಹೊಲಿಸಿಕೊಂಡು ತಂದು ಸ್ನಾನ ಮಾಡಿಸಿ ತೊಡಿಸುತ್ತಿದ್ದ. ಹೆಣ್ಣು ಮಕ್ಕಳ ಬಟ್ಟೆ ಎಂದು ಮೂಗು ಮುರಿಯದೇ ನಮ್ಮ ಬಟ್ಟೆಗಳನ್ನು ಒಗೆದು ಹಾಕಿ ಒಣಗಿದ ಮೇಲೆ ಮಡಿಚಿಡುತ್ತಿದ್ದ. ಯಾವ ಕೆಲಸವೂ ಹೆಂಗಸರದ್ದು ಅಥವಾ ಗಂಡಸರದ್ದು ಎಂಬ ಗಡಿಗಳಿಲ್ಲದೆ ದುಡಿಯುತ್ತಿದ್ದ. ಎಲ್ಲ ಹರಿದ ಸಲ್ವಾರುಗಳನ್ನು ಸೂಜಿಗೆ ದಾರ ಪೋಣಿಸಿ ಅಚ್ಚುಕಟ್ಟಾಗಿ ಹೊಲೆದಿಡುತ್ತಿದ್ದ. ಇವೆಲ್ಲ ಆತನ ಮಮತೆ ತೋರುವ ಕ್ರಿಯೆಗಳಾಗಿದ್ದವು. ಅವನ ಪ್ರೀತಿ, ಆರೈಕೆ, ಐರನ್ ಬಾಕ್ಸ್ ನಾಚುವಂತೆ ಮಡಿಚಿಟ್ಟ ಯೂನಿಫಾರಂ, ಪಾಲೀಶ್ ಮಾಡಿದ ಫಳಫಳ ಹೊಳೆಯುವ ಶೂಗಳು, ಅಚ್ಚುಕಟ್ಟಾಗಿ ರಟ್ಟು ಹಾಕಿದ ಪುಸ್ತಕಗಳು ಎಲ್ಲದರಲ್ಲೂ ಕಾಣಿಸುತ್ತಿದ್ದ ಅಯ್ಯನ ಅಚ್ಚುಕಟ್ಟುತನ ತಲೆಯೊಳಗೆ ಅಚ್ಚಾಗಿದೆ. ಸಮರ್ಥ ಅಧಿಕಾರಿ. ಬಹಳ ಜಾಣನೂ, ಪ್ರಾಯೋಗಿಕನೂ ಆದ ನನ್ನ ಅಯ್ಯ ಅತ್ಯಂತ ಸಮರ್ಥ ಅಧಿಕಾರಿಯಾಗಿಯೂ ಯಶಸ್ವಿಯಾದವನು. ಸಹಕಾರಿ ಇಲಾಖೆಯಲ್ಲಿ ಅನೇಕ ವರ್ಷ ಕೆಲಸ ಮಾಡಿರುವ ನನ್ನ ಅಯ್ಯನಿಗೆ ಇಂದಿಗೂ ಕಾಯ್ದೆ ಕಾನೂನುಗಳು ನಾಲಿಗೆಯಲ್ಲಿ ನಲಿದಾಡುತ್ತವೆ. ನಲಿದಾಡುತ್ತವೆ. ವರ್ಗ ಮಾಡಿದ ಕಡೆಗೆಲ್ಲ ಹೋಗಿ ಸೇವೆ ಮಾಡಿರುವ ನನ್ನ ಅಯ್ಯನಿಗೆ ಇಡೀ ಕರ್ನಾಟಕ ಅಂಗೈ ಗೆರೆಯಂತೆ ಪರಿಚಿತ. ಯಾವುದೇ ಊರಿಗೆ ಹೋಗುವಾಗ ದಾರಿಯಲ್ಲಿ ಬರುವ ಜಿಲ್ಲೆ, ತಾಲ್ಲೂಕುಗಳ ಮುಖ್ಯ ವ್ಯಕ್ತಿಗಳು, ಅಲ್ಲಿನ ಮುಖ್ಯ ಸ್ಥಳಗಳ ಬಗ್ಗೆ ಕೊಡುವ ವಿವರ ಅಚ್ಚರಿ ಹುಟ್ಟಿಸುತ್ತದೆ. ಅಧಿಕಾರದಲ್ಲಿದ್ದರೂ ಎಂದೂ ಭ್ರಷ್ಟನಾಗದ ನಮ್ಮಯ್ಯ ಒಂದೇ ಒಂದು ಕಾಸನ್ನೂ ಅನ್ಯಾಯದಿಂದ ಸಂಪಾದಿಸಿಲ್ಲ. ನಾಲ್ವೇ ಜೊತೆ ಬಟ್ಟೆಯನ್ನು ಅಚ್ಚುಕಟ್ಟಾಗಿ ತೊಟ್ಟು, ಯಾವುದೇ ವ್ಯಸನಗಳಿಗೆ ಈಡಾಗದೇ ತನ್ನ ಕೆಲಸ, ಮನೆ ಎಂದುಕೊಂಡು ಮಕ್ಕಳಿಗೆ ಯಾವುದೇ ಕೊರತೆ ಬಾರದಂತೆ ತುಪ್ಪ ಅನ್ನವನ್ನೇ ಉಣ್ಣಿಸಿ ಬೆಳೆಸಿದವ. ಸಮುದಾಯದಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿಯಾದರೂ, ಸಾಮರ್ಥ್ಯವಿದ್ದರೂ ಯಾವ ಸ್ಥಾನವನ್ನೂ ಆರಿಸಿಕೊಳ್ಳದವ. ತನ್ನ ಕೆಲಸವನ್ನು, ಮಾಡಬೇಕಾದ ಸಹಾಯವನ್ನು ಕರ್ತವ್ಯದಂತೆ ಶ್ರದ್ಧೆಯಿಂದ ಮಾಡಿ ಮುಗಿಸುವ ಅಯ್ಯ, ಮನೆಗಿಂತ ಮಿಗಿಲಾದುದು ಯಾವುದೂ ಇಲ್ಲ ಎಂಬಂತೆ ಬದುಕಿದ. ಯಾರ ಮುಲಾಜಿಗೂ ಒಳಪಟ್ಟವನಲ್ಲ. ಯಾರನ್ನೂ ಯಾವ ಕಾರಣಕ್ಕೂ ಓಲೈಸಲು ಹೋಗದ ಅವನ ನಡೆ, ನುಡಿ, ನಿಲುವು, ವರ್ತನೆ ಎಲ್ಲದರಲ್ಲೂ ಆತ್ಮವಿಶ್ವಾಸ, ಸ್ವಾಭಿಮಾನವೇ ಉಸಿರಾಡುತ್ತವೆ. ಇವನ ಕೋಪ ಗುಡುಗಿನಂತೆ. ಮನಸ್ಸಿನಲ್ಲಿರುವುದನ್ನು ನೇರವಾಗಿ ಹೇಳಿಬಿಡುವ ಇವನ ಮಾತು ನಿಷ್ಠುರ, ಅಷ್ಟೇ ನಿಮ್ಮೂರನಾಗಿ ತಪ್ಪಿಗೆ ಕ್ಷಮೆ ಕೇಳಿಬಿಡುವವ. ಸಂಚು ವಂಚನೆಗಳಿಂದ ದೂರವಿರುವ ಪ್ರಾಮಾಣಿಕ.
ಕೃತಿಕಾರರ ಪರಿಚಯ. ದು. ಸರಸ್ವತಿ ಅವರು ಜನನ ಒಂದು ಸಾವಿರದ ಒಂಬೈನೂರ ಅರವತ್ಮೂರು, ದಲಿತ ಸಾಹಿತ್ಯ ಚಳವಳಿಯ ಪ್ರಮುಖ ಕವಯಿತ್ರಿ. ಬೆಂಗಳೂರಿನಲ್ಲಿ ನೆಲೆಸಿರುವ ಇವರು ರಂಗಕಲಾವಿದರಾಗಿ, ಸಮಾಜಸೇವಾಕರ್ತರಾಗಿ ದುಡಿಯುತ್ತಿದ್ದಾರೆ. ಹೆಣೆದರೆ ಜೇಡನಂತೆ ಮತ್ತು ಜೀವಸಂಪಿಗೆ ಎಂಬ ಕವನ ಸಂಕಲನಗಳನ್ನು ಈಗೇನ್ಮಾಡೀರಿ? ಎಂಬ ಅನುಭವ ಕಥನವನ್ನು ಪ್ರಕಟಿಸಿದ್ದಾರೆ.